ವೀಕ್ಷಕರೇ ನಮಸ್ಕಾರ.
ಓಂ ಜಯಂತಿ ಮಂಗಳಾಕಾಳಿ ಭದ್ರಕಾಳಿ ಕಪಾಲಿನಿ ದುರ್ಗಕ್ಷಮಾ ಶಿವದಾತ್ರಿ ಸ್ವಾಹಾ ಸ್ವಾದಾ ನಮೋಸ್ತುತೆ.
ಪ್ರತಿ ಸಲ ನಿಮಗಾಗಿ ವಿಶೇಷ ವಿಚಾರಗಳು. ನಿಮಗಾಗಿ ಇವತ್ತಿನ ದಿವಸ ನಾವು ಒಂದು ವಿಶೇಷ ಮಾರ್ಗದಿಂದ ಸಿದ್ಧಿಯನ್ನು ಪಡೆದುಕೊಳ್ಳುವುದು ಹೇಗೆ ಎಂದು ತಿಳಿಸಲಿದ್ದೇವೆ. ನೀವು ಈ ವಿಚಾರವನ್ನು ತಿಳಿದುಕೊಂಡು ಶ್ರದ್ಧೆಯಿಂದ ಪ್ರಯತ್ನ ಪಟ್ಟರೆ ಅತ್ಯಂತ ಕಷ್ಟಕರವಾದ ಸಾಧನೆಯಿಂದ ದೇವತೆಗಳನ್ನು ಹೋಲಿಸಿಕೊಳ್ಳಬಹುದು. ಅದರಲ್ಲೂ ಸಿದ್ಧಿಗಳಲ್ಲಿ ದೇವಿ ಶಕ್ತಿಗಳನ್ನು ಹೋಲಿಸಿಕೊಳ್ಳುವುದು ಅತಿ ಕಷ್ಟ. ಅಂಥ ಭಯಂಕರವಾದ ದೇವತೆಗಳನ್ನು ನೀವು ಈ ವಿಚಾರವನ್ನು ತಿಳಿದುಕೊಂಡು ಪ್ರಯತ್ನ ಪಟ್ಟರೆ ಸಿದ್ಧಿಯನ್ನು ಪಡೆದುಕೊಳ್ಳಬಹುದು. ಅಂತಹ ಒಂದು ಅದ್ಭುತ ವಿಶೇಷ ರಹಸ್ಯವನ್ನು ನಿಮಗೆ ನಾನು ಇಂದು ತಿಳಿಸಿಕೊಡುತ್ತಿದ್ದೇನೆ. ನಾವು ದೇವತೆಗಳ ಅನುಗ್ರಹಕ್ಕಾಗಿ ಪೂಜೆ ಪುರಸ್ಕಾರಗಳನ್ನು, ಹೋಮ ಯಜ್ಞಾದಿಗಳನ್ನು ಮಾಡಿದರೂ ಅವರ ಅನುಗ್ರಹವನ್ನು ಪಡೆಯಬಹುದೇ ಹೊರತು ಅವರನ್ನು ಒಲಿಸಿಕೊಳ್ಳಲು ಸಾಧ್ಯವಿಲ್ಲ. ದೇವತೆಗಳನ್ನು ಪ್ರಸನ್ನಗೊಳಿಸಬೇಕು ಎಂದರೆ ಅದಕ್ಕೆ ಮುಖ್ಯವಾಗಿ ಬೇಕಾಗಿರುವುದು ತಪಸ್ಸು, ಅಂದರೆ ಸಿದ್ಧಿ. ಸಿದ್ಧಿಗಳಲ್ಲಿ ಪ್ರಮುಖ ವಿಚಾರ ಬಂದಾಗ ಅಷ್ಟಮಹಾಸಿದ್ಧಿಗಳನ್ನು ನಾವು ತೆಗೆದುಕೊಳ್ಳುತ್ತೇವೆ. ಇದು ಅನೇಕ ಘೋರ ತಪಸ್ಸಿನಿಂದ ಸಿಗುವಂಥದ್ದು. ಸಾಮಾನ್ಯವಾಗಿ ಆಧ್ಯಾತ್ಮಿಕ ಜೀವನದ ಮೊದಲ ಹಂತದಲ್ಲಿ ನಮಗೆ ದೇವತೆಗಳಿಂದ ಸಿಗುವಂತಹ ಪ್ರಸಾದ ರೂಪದ ಸಿದ್ಧಿ ವಾಕ್ಸಿದ್ಧಿ, ಧನಸಿದ್ಧಿ, ಔಷಧ ಸಿದ್ಧಿ, ಭೂತಪ್ರೇತ ವಶೀಕರಣ ಸಿದ್ಧಿ, ಯಕ್ಷ ಗಂಧರ್ವ ಸಿದ್ಧಿ, ಇಂಥ ಅಲೌಕಿಕ ಸಿದ್ಧಿಗಳು, ದಿವ್ಯ ದರ್ಶನ ಸಿದ್ಧಿಗಾಗಿ ಇಂತಹ ನಮ್ಮ ಆಕಾಂಕ್ಷೆಗಳನ್ನು ಈಡೇರಿಸುವಂತಹ ವಿಚಾರಗಳಿಗಾಗಿ ನಾವು ಮಾಡಿಕೊಳ್ಳುವಂತಹ ಪ್ರಯತ್ನ. ಇದನ್ನು ನಾವು ಪಡೆಯಬೇಕಾದರೆ ನಾವು ಅನೇಕ ರೀತಿಯ ಪ್ರಯತ್ನಗಳನ್ನು ಮಾಡುತ್ತಿದ್ದೇವೆ, ಮಾಡಿದ್ದೇವೆ, ಮಾಡಿಬಿಟ್ಟವರಿದ್ದೇವೆ. ಅಂಥವರಿಗಾಗಿ ಈ ಸಣ್ಣ ಅದ್ಭುತ ವಿಚಾರ. ಮೊದಲನೇದಾಗಿ ಈ ಸಿದ್ಧಿಯನ್ನು ಪಡೆಯಲು ನಮಗೆ ಬೇಕಾಗಿರುವುದು ಮಂತ್ರ. ಮಂತ್ರ ಎಲ್ಲಿಂದ ಬರುತ್ತದೆ ನೋಡಿ. ಮಂತ್ರಗಳನ್ನು ಒಂದೇ ನಿಮ್ಮ ಗುರು ಹಿರಿಯರು ನಿಮಗೆ ಕೊಟ್ಟಿರಬೇಕು, ಇಲ್ಲವೇ ನಿಮ್ಮ ಕುಲ ಗುರುಗಳಿಂದ ಪಡೆದುಕೊಂಡಿರಬೇಕು, ಇಲ್ಲವೇ ನೀವು ಆರಿಸಿಕೊಂಡಂಥ ಗುರುಗಳಿಂದ ಪಡೆದುಕೊಂಡಿರಬೇಕು. ಇಂಥ ಮಂತ್ರಗಳನ್ನು ಅನುಷ್ಠಾನಪೂರ್ವಕ ಪಠಿಸಿ ಆ ದೇವತೆಗಳನ್ನು ಒಲಿಸಿಕೊಳ್ಳುವಂಥದ್ದು ಒಂದು ವಿಚಾರ. ಆದರೆ ಈ ಮಂತ್ರಗಳ ವಿಚಾರಕ್ಕೆ ಬಂದಾಗ ನಾವು ಮೊದಲನೇದಾಗಿ ಸಿದ್ಧಿ ಪಡೆಯಬೇಕೆಂದಿದ್ದರೆ ಅದಕ್ಕೆ ಬೇಕಾಗಿರುವುದು ಮಂತ್ರ, ಯಂತ್ರ, ತಂತ್ರ. ಈ ಮಂತ್ರ, ಯಂತ್ರ, ತಂತ್ರಗಳ ವಿಚಾರವನ್ನು ಆಧ್ಯಾತ್ಮಿಕ ಲೋಕಕ್ಕೆ ಬಂದಾಗ ಪ್ರತಿಯೊಬ್ಬರು ತಿಳಿದುಕೊಂಡಿರುತ್ತೀರಿ. ಮಂತ್ರ ಗುರುಗಳಿಂದ ಸಿಗ್ತದೆ. ಯಂತ್ರ ಏನದು? ಯಂತ್ರ ನೋಡಿ, ಯಂತ್ರ ನೀವು ಒಂದು ದೇವತಾ ವಿಗ್ರಹವನ್ನು ಇಟ್ಟುಕೊಂಡರೆ ಅದು ಒಂದು ಯಂತ್ರ. ಇಲ್ಲವೇ ನಿಮ್ಮ ಗುರುಗಳು ರೇಖಾಕ್ಷರ ಮೂಲಕ ತಾಮ್ರದ ತಗಡಿನಲ್ಲಿ ಬರೆಯುವಂತ ಯಂತ್ರಗಳನ್ನು ಅಥವಾ ಗಳನ್ನು ಅಥವಾ ಯಾವುದೇ ಈ ವಸ್ತುಗಳು ಇಲ್ಲದಿದ್ದರೆ ಒಂದು ದೀಪವನ್ನು ಉರಿಸಿ ಅದರ ಜ್ಯೋತಿಯನ್ನು ಯಂತ್ರವಾಗಿ ನಾವು ಉಪಯೋಗಿಸಿಕೊಳ್ಳಬಹುದು. ಇದನ್ನು ನಾವು ಯಂತ್ರವಾಗಿ ಸ್ವೀಕರಿಸುತ್ತೇವೆ. ಮಂತ್ರವನ್ನು ಗುರುಗಳಿಂದ, ಯಂತ್ರವನ್ನು ಈ ರೀತಿ ಉಪಯೋಗಿಸಿ ತಂತ್ರಗಳನ್ನು ನೀವು ಕಲಿತಾಗ ಆ ದೇವತೆಗಳನ್ನು ನಿಮ್ಮ ಮೊದಲನೆಯ ಹಂತದಲ್ಲಿಯೇ ನೀವು ಸಿದ್ಧಿಸಿಕೊಳ್ಳುವಂಥ ಯೋಗವನ್ನು ಪಡೆದುಕೊಳ್ಳಬಹುದು. ಈ ತಂತ್ರವನ್ನು ನಾನು ನಿಮಗೆ ತಿಳಿಸಿಕೊಡುತ್ತೇನೆ. ಮಂತ್ರದ ವಿಚಾರಕ್ಕೆ ಮತ್ತೆ ಬರುವ. ಮಂತ್ರ ವಿಚಾರಕ್ಕೆ ಬರುವುದಾದರೆ ದೇವತೆಗಳ ಮೂಲ ಮಂತ್ರ, ಯಾವುದೇ ದೇವತೆಗಳ ಮೂಲ ಮಂತ್ರಗಳನ್ನು ಪಠಿಸುವುದರಿಂದ ದೇವತೆಗಳನ್ನು ಒಲಿಸಿಕೊಳ್ಳಬಹುದು. ಇದರಿಂದ ಶಕ್ತಿಯನ್ನು ಸಿದ್ಧಿಪಡಿಸಿಕೊಳ್ಳಬಹುದು. ಹೀಗೆ ಗಣೇಶನ ಮಂತ್ರವನ್ನು ತೆಗೆದುಕೊಳ್ಳಿ ಅಥವಾ ಆಂಜನೇಯನ ಮಂತ್ರವನ್ನು ತೆಗೆದುಕೊಳ್ಳಿ, ಈಶ್ವರನ ಮಂತ್ರವನ್ನು ತೆಗೆದುಕೊಳ್ಳಿ, ಯಾರು ನಿಮಗೆ ಇಷ್ಟವಾದ ದೇವರು ಅವರ ಮೂಲ ಮಂತ್ರಗಳನ್ನು ಅಥವಾ ಗುರುಮುಖೇನ ಬಂದ ರಹಸ್ಯ ಮಂತ್ರಗಳನ್ನು ನೀವು ವಿಧಿಪೂರ್ವಕ ಅನುಷ್ಠಾನಕ್ಕೆ ತಂದು ಸಿದ್ಧಿ ಪಡೆದುಕೊಳ್ಳಬಹುದು. ಮೊದಲನೇದಾಗಿ ನಾವು ಅನುಷ್ಠಾನಕ್ಕೆ ಕೂರುವಾಗ ಪೂರ್ವಾಭಿಮುಖವಾಗಿ ಅಥವಾ ಉತ್ತರಾಭಿಮುಖವಾಗಿ ಕೂರಬೇಕು. ನಿಮ್ಮ ಅನುಷ್ಠಾನ ಪಡೆದುಕೊಂಡಂಥ ಗುರುಗಳಿಂದ ಈ ದಿಕ್ಕುಗಳ ವಿಚಾರವನ್ನು ತಿಳಿದುಕೊಂಡು ಅಥವಾ ನಿಮ್ಮ ಗುರು ಹಿರಿಯರಿಂದ ನೀವು ತಿಳಿದುಕೊಂಡು ಪ್ರಥಮವಾಗಿ ನಾವು ಮಹಾಗಣಪತಿಯನ್ನು ಸ್ಮರಣೆ ಮಾಡುತ್ತಾ ತದನಂತರ ಗುರುಮಂಡಲವನ್ನು ಸ್ಮರಿಸುತ್ತಾ ನಂತರ ಕುಲದೇವತೆಯನ್ನು, ಮಾತಾಪಿತೃಗಳನ್ನು ಹಾಗೂ ಕೊನೆಯದಾಗಿ ನಿಮಗೆ ಮಂತ್ರಬೋಧನೆ ಮಾಡಿದಂಥ ಗುರುಗಳನ್ನು ಸ್ಮರಿಸುತ್ತಾ ಮಂತ್ರ ಸಾಧನೆಯ ಅನುಷ್ಠಾನವನ್ನು ಪ್ರಾರಂಭಿಸಬೇಕು. ಮೂಲತಃವಾಗಿ ಒಂದು ರಹಸ್ಯ ವಿಚಾರ ನಿಮಗಿಲ್ಲಿ ನಾನು ಹೇಳಿಕೊಡಲಿದ್ದೇನೆ. ಬಲದಲ್ಲಿ ಗಣಪತಿಯನ್ನು, ಎಡದಲ್ಲಿ ಗುರುವನ್ನು ಸ್ಮರಣೆ ಮಾಡಿಕೊಳ್ಳುವುದು ಸಿದ್ಧಾಂತ. ಇದನ್ನು ನೀವು ಬೇಕಿದ್ದರೆ ಪಾಲನೆ ಮಾಡಿಕೊಳ್ಳಬಹುದು. ಹೀಗೆ ಸ್ಮರಣೆ ಮಾಡುತ್ತಾ ತದನಂತರ ಅನುಷ್ಠಾನದ ವಿಧಿ ಕ್ರಮಕ್ಕೆ ಬರುವುದಾದರೆ, ಮೂಲತಃವಾಗಿ ನೀವು ಶುದ್ಧಿಯಾಗಿ ಜಪ ಮಾಡಲು ಕೂತಿರುತ್ತೀರಿ, ಸ್ನಾನಾದಿಗಳನ್ನು ಮಾಡಿರುತ್ತೀರಿ. ತದನಂತರ ಇನ್ನೊಂದು ಶುದ್ಧಿ ಕ್ರಮ. ಅಂಜಲಿಯಲ್ಲಿ ಸ್ವಲ್ಪ ಜಲವನ್ನು ತೆಗೆದುಕೊಂಡು ಅಪವಿತ್ರ ಪವಿತ್ರಾವ ಸರ್ವವತ್ಸ್ಥ ಗತಾಪ್ಯಂ ಯಾ ಸ್ಮರೇತ್ ಪುಂಡರೀಕಾಕ್ಷಂ ಬಾಹ್ಯ ಆಭ್ಯಂತರ ಶುಚಿ ಅಂತ ಪ್ರಾರ್ಥಿಸಿಕೊಂಡು ನಿಮ್ಮ ತಲೆಯ ಮೇಲೆಗೆ ಆ ಜಲವನ್ನು ಪ್ರೋಕ್ಷಣೆ ಮಾಡಿದರೆ ದೇಹದ ಜೊತೆ ಆತ್ಮಶುದ್ಧಿಯಾಗುತ್ತದೆ. ಇದರ ನಂತರ ಭೂತಶುದ್ಧಿ ಮಂತ್ರಗಳಿಂದಲೂ ಮಾಡಬಹುದು, ಇಲ್ಲವೇ ತಂತ್ರದಿಂದಲೂ ಮಾಡಬಹುದು. ಮಂತ್ರವನ್ನು ಹೇಳುತ್ತಾ ಹೇಳುತ್ತಾ ಹೋದರೆ ವಿಡಿಯೋ ದೊಡ್ಡದಾಗ್ತದೆ. ಹಾಗಾಗಿ ಮಂತ್ರ ಬೇಕಿದ್ದರೆ ನಮ್ಮನ್ನು ಸಂಪರ್ಕಿಸಿ PDF ಅನ್ನು ಕೊಡುತ್ತೇವೆ. ಬರೀ ತಂತ್ರಗಳನ್ನು ಹೇಳ್ತಾ ಹೋಗ್ತೇನೆ. ಘಂಟಾನಾದವನ್ನು ಮಾಡಬೇಕು. 10 ಸಲ ಘಂಟಾನಾದವನ್ನು ಮಾಡಿದರೆ ಭೂತಶುದ್ಧಿ ಆಗ್ತದೆ. ಹೀಗೆ ಭೂತಶುದ್ಧಿಯನ್ನು ಮಾಡಿದ ನಂತರ ಪ್ರಾಣಾಯಾಮವನ್ನು ಮಾಡಬೇಕು. ಪ್ರಾಣಾಯಾಮವನ್ನು ಮಾಡಿದ ನಂತರ ಸಂಕಲ್ಪವನ್ನು ಮಾಡಬೇಕು. ಇದು ಅನುಷ್ಠಾನದಲ್ಲಿ ಅತ್ಯಮೂಲ್ಯವಾದ ವಿಚಾರ ಸಂಕಲ್ಪ. ಯಾವ ದೇವತೆಯನ್ನು ನೀವು ಸಿದ್ಧಿ ಮಾಡಿಕೊಳ್ಳಬೇಕೆಂದು ಅನುಷ್ಠಾನಕ್ಕೆ ತರಬೇಕೆಂದಿದ್ದೀರೋ ಆ ದೇವತೆಯ ಹೆಸರಿನಲ್ಲಿ ಒಂದು ಸಂಕಲ್ಪವನ್ನು ಮಾಡಿಕೊಂಡು ನಿಮ್ಮ ಗುರುವನ್ನು ಅದಕ್ಕೆ ಸಾಕ್ಷಿಯಾಗಿ ಇಟ್ಟುಕೊಂಡು ನೀವು ಸಂಕಲ್ಪವನ್ನು ಮಾಡಿ ಅನುಷ್ಠಾನಕ್ಕೆ ಕೂರುವುದು ಪದ್ಧತಿ. ಆದ ನಂತರ ಮಂತ್ರದ ದೇವತೆಗೆ ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡಬೇಕು. ಮಂತ್ರವನ್ನು ನಿಮಗೆ ಗುರುಗಳು ದೀಕ್ಷಾ ಮುಖಾಂತರ ಕೊಟ್ಟಿದ್ದರೆ ಮಂತ್ರವನ್ನು ಪ್ರಾಣ ಪ್ರತಿಷ್ಠೆ ಮಾಡಿಯೇ ಕೊಟ್ಟಿರುತ್ತಾರೆ. ಇಲ್ಲವಾದರೆ ನೀವು ಅದನ್ನು ಪ್ರಾಣ ಪ್ರತಿಷ್ಠಾಪನೆ ಮಾಡಬೇಕು. ಇದು ಪ್ರಾಣ ಪ್ರತಿಷ್ಠೆಯಾಗಿದೆ ಇಲ್ಲವೋ ಎಂಬುದು ತಿಳಿಯುವುದು ಆ ಮಂತ್ರವನ್ನು ನೀವು ಎಷ್ಟೇ ಪಠಿಸಿದರೂ ಕೆಲಸ ಮಾಡದಿದ್ದರೆ ಅದಕ್ಕೆ ಪ್ರಾಣ ಇಲ್ಲ ಅಂದರ್ಥ. ಅದು ಕೆಲಸ ಮಾಡಿದರೆ ಪ್ರಾಣ ಇದೆ ಎಂದರ್ಥ. ಪ್ರಾಣ ಇಲ್ಲದಿದ್ದರೆ ಆ ಮಂತ್ರಕ್ಕೆ ಮೊದಲು ನೀವು ಪ್ರಾಣ ಪ್ರತಿಷ್ಠಾಪನೆ ಮಾಡಬೇಕು. ಆ ಪ್ರಾಣ ಪ್ರತಿಷ್ಠಾಪನೆಗೂ ಒಂದು ಮಂತ್ರ ಇದೆ. ಗುರುವಿನ ಮಂತ್ರವನ್ನು ಉದಾಹರಣೆಯಾಗಿ ತಗೊಳ್ಳೋಣ. ಆ ಗುರುವಿನ ಮಂತ್ರವನ್ನು ಪ್ರಾಣ ಪ್ರತಿಷ್ಠಾಪನೆ ಮಾಡುವುದಕ್ಕೆ ಬ್ರಹ್ಮ ವಿಷ್ಣು ಮಹೇಶ್ವರ ಋಷಿಯಾಗಿ ತೆಗೆದುಕೊಂಡು ಆ ಛಂದಸ್ಸನ್ನು ಹೇಳಿ ಶಕ್ತಿ ದೇವತೆ ಆ ಪರದೇವತೆಯ ಸ್ಮರಣೆ ಮಾಡಿ ಆಕೆ ಪ್ರಾಣ ಪ್ರತಿಷ್ಠಾಪನೆ ಮಾಡಬೇಕು. ಈ ಪ್ರಾಣ ಪ್ರತಿಷ್ಠಾಪನೆ ಮಾಡುವುದಕ್ಕೆ ಒಂದು ವಿಧಿ ಇದೆ, ಅದನ್ನು ನಾನು PDF ಅಲ್ಲಿ ಕೊಟ್ಟಿರ್ತೇನೆ. ದಯವಿಟ್ಟು ಬೇಸರಗೊಳ್ಳಬೇಡಿ. ಯಾವ ಯಾವ ಹೆಜ್ಜೆಗಳನ್ನು ನೀವು ಇಡಬೇಕೆಂದು ನಾನು ಇಲ್ಲಿ ಎಚ್ಚರಿಸುತ್ತಿದ್ದೇನೆ. ವಿಧಿಗಳನ್ನು ಬೇಕಾದಲ್ಲಿ ನನ್ನ ಹತ್ರ ಕೇಳಿ ತಿಳಿದುಕೊಳ್ಳಿ. ಅಲ್ಲೇ ಸಂಪರ್ಕಿಸಿ ಅಂತ ಒಂದು ನಂಬರ್ ಡಿಸ್ಪ್ಲೇ ಆಗ್ತಾ ಇದೆ. ಆ ನಂಬರ್ಗೆ ನೀವು ಕರೆ ಮಾಡಿದರೆ ಸಾಕು, ನೀವು ಎಲ್ಲಿ ಇದ್ದರೂ ನಿಮಗೆ ನಮ್ಮ ವಿಧಿಯನ್ನು ನಾನು ತಲುಪಿಸುವ ವ್ಯವಸ್ಥೆಯನ್ನು ಮಾಡುತ್ತೇನೆ. ಹಾಗೆ ಆ ವಿಧಿಯನ್ನು ಪಾಲನೆ ಮಾಡಿಕೊಂಡು ಮೊದಲು ಮಂತ್ರಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಕೊಟ್ಟಾಗ ಅದು ಜೀವಿತವಾಗಿ, ನಂತರ ಎರಡನೇ ಹೆಜ್ಜೆ ನ್ಯಾಸಕ್ರಮ. ಅಂದರೆ ಅದೇ ಮಂತ್ರದಿಂದ ನಿಮ್ಮ ಶರೀರಕ್ಕೆ ನೀವು ರಕ್ಷಾ ದಿಗ್ಬಂಧನವನ್ನು ಮಾಡುವಂತಹ ಕ್ರಮ ನ್ಯಾಸ. ಇದರಲ್ಲಿ ಮೂರು ವಿಧ ಇದೆ. ಒಂದು ಅಂಗನ್ಯಾಸ, ಕರನ್ಯಾಸ, ಮೂರನೇದು ಯಾರೂ ಹೇಳಿಕೊಡತಕ್ಕದ್ದು ಅತ್ಯಂತ ರಹಸ್ಯವಾದದ್ದು ಷಡಂಗನ್ಯಾಸ ಅಂತ. ಷಡಂಗನ್ಯಾಸವನ್ನು ಆಯಾಯ ಮಂತ್ರಕ್ಕೆ ಹೋಲಿಸಿ ಗುರುಗಳೇ ಕೊಡತಕ್ಕಂಥದ್ದು. ಅಂಗನ್ಯಾಸ ಮತ್ತು ಕರನ್ಯಾಸವನ್ನು ಹೇಳ್ತೇನೆ. ಉದಾಹರಣೆಗೆ ಗುರುವಿನ ಮಂತ್ರವಾಗಿರುವುದರಿಂದ ನೋಡಿ, ಅಂಗನ್ಯಾಸ ಮಾಡುವ ಒಂದು ಕ್ರಮವನ್ನು ನಾನು ಇಲ್ಲಿಗೆ ತೋರಿಸ್ತೇನೆ. ಮೊದಲು ಕರನ್ಯಾಸ, ಅಂಗುಷ್ಟದಿಂದ ಪ್ರಾರಂಭಿಸಿ ಓಂ ಹರ್ಂ ಅಂಗುಷ್ಟಾಭಿ ನಮಃ, ಓಂ ಹ್ರೀಂ ತರ್ಜನಿಭ್ಯ ನಮಃ, ಓಂ ಹುರ್ ಮಧ್ಯಮಭ್ಯ ನಮಃ, ಓಂ ಹೈರ್ ನಾಮಿಕಾಭ್ಯ ನಮಃ, ಓಂ ಹೊರ್ಂ ಕನಿಷ್ಠಕಾಭ್ಯ ನಮಃ, ಓಂ ಹರ್ ಕರತಳ ಕರಸೃಷ್ಟಾಭ್ಯ ನಮಃ ಅಂತ ಹೀಗೆ ಇದನ್ನು ಕರನ್ಯಾಸ ಅಂತ ಕರಿತೇವೆ.
ಆಯಾ ದೇವತೆಗಳನ್ನು ಸ್ಮರಣೆ ಮಾಡಿಕೊಂಡು ಆ ಬೀಜಾಕ್ಷರದ ಶಕ್ತಿಯನ್ನು ನೀವು ನಿಮ್ಮ ಎರಡು ಕೈಗಳಲ್ಲಿ ಸ್ಥಾಪಿಸುವಂತ ವಿಧಾನ. ಇನ್ನು ಆ ಶಕ್ತಿಯನ್ನು ದೇಹದಲ್ಲಿ ಸ್ಥಾಪಿಸುವುದು, ಇದಕ್ಕೆ ಅಂಗನ್ಯಾಸ ಅಂತೇವೆ. ಅದೇ ತರ ಹೀಗೆ ಕೈಯನ್ನು ಹಿಡಿದುಕೊಂಡು ಓಂ ಹರ್ಂ ಹೃದಯಾಯ ನಮಃ, ಓಂ ಹ್ರೀಂ ಶಿರಸ್ಸೇ ಸ್ವಾಹ, ಓಂ ಹುರ್ಂ ಶಿಖಾಯ ವಷಟ್, ಓಂ ಹೈರ್ಂ ಕವಚಾಯ ಹುಂ, ಓಂ ಹೌರ್ಂ ನೇತ್ರತ್ರಯಾಯ ವೌಷಟ್, ಓಂ ಹರ್ ಅಸ್ತ್ರಾಯ ಹಟ್ ಅಂತೇಳಿ ಮೂರು ಸೈಡಿಗೆ ದಿಗ್ಬಂಧನವನ್ನು ಮಾಡಿ ಓಂ ಭೂರ್ಭುವಸ್ವರ್ಮಂ ಇತಿ ದಿಗ್ಬಂಧ ಅಂತ ಮೂರು ಸಲ ಚಪ್ಪಾಳೆ ತಟ್ಟಿದರೆ ನೀವು ಕೂತಂತ ಜಾಗದಲ್ಲಿ ನಿಮ್ಮ ಶರೀರವು ದಿಗ್ಬಂಧನವಾಗಿ ನೀವು ಮಾಡತಕ್ಕಂಥ ಸಾಧನೆಗೆ ಯಾವುದೇ ಶಕ್ತಿಗಳು ತೊಂದರೆ ಕೊಡುತ್ತಿದ್ದರೆ ಆ ತೊಂದರೆ ಕೊಡದಂತೆ ರಕ್ಷಾ ಕವಚವಾಗಿ ಆ ವಿಚಾರ ರಕ್ಷೆ ಬೀಳುತ್ತದೆ ನಿಮಗೆ. ಅಂಗನ್ಯಾಸ ಮಾಡಿದ ನಂತರ ಜ್ಞಾನ ಶ್ಲೋಕವನ್ನು ಪಠನೆ ಮಾಡಿ ಆ ಜ್ಞಾನದಲ್ಲಿ ಆ ದೇವತೆಯ ವರ್ಣನೆಯನ್ನು ಮಾಡಿ ಆ ಸ್ವರೂಪವನ್ನು ನೀವು ಮನಸ್ಸಿನಲ್ಲಿ ಚಿತ್ತಿಸಿಕೊಂಡು ಆತ್ಮದಲ್ಲಿ ಸ್ಥಾಪಿಸಿ ತದನಂತರ ಮಂತ್ರ ಜಪಕ್ಕೆ ಅನುಷ್ಠಾನಕ್ಕೆ ಕೂರಬೇಕು. ಈ ಮಂತ್ರ ನಿಮಗೆ ಎಷ್ಟು ಸಾಧ್ಯವೋ ದಿನಕ್ಕೆ 108, 1008, 10,008, ಲಕ್ಷ, ಹೀಗೆ ನಿಮ್ಮ ಸಾಮರ್ಥ್ಯಕ್ಕನುಗುಣವಾಗಿ ನೀವು ಮಂತ್ರ ಅನುಷ್ಠಾನವನ್ನು ಮಾಡಿಕೊಂಡಾಗ ಮಂತ್ರ ಜಾಗೃತವಾಗ್ತದೆ. ಇದು 48 ದಿವಸ ಒಂದು ಮಂಡಲ ಮಾಡುವಂಥ ಅನುಷ್ಠಾನ ವಿಧಾನವಾಗಿರುತ್ತದೆ. ಹಾಗೆ ಬೇರೆ ಬೇರೆ ಸಿದ್ಧಿಗಳಲ್ಲಿ ಮಂಡಲದ ವಿಚಾರಗಳು ಬೇರೆ ಬೇರೆ ರೀತಿಯಾಗಿ ಇದೆ. ಅದೆಲ್ಲ ಸಾಧನೆಗೆ ಆಯಾಯ ವಿಚಾರಗಳಿಗೆ ಅನುಗುಣವಾಗಿದೆ. ಇದರ ಮಧ್ಯೆ ತಂತ್ರ ಇಷ್ಟೆಲ್ಲ ಮಾಡಿದಾಗಲೂ ಮಾಡಿದವರಿದ್ದಾರೆ, ಮಾಡಿ ಸೋತವರಿದ್ದಾರೆ, ಈಗ ಮಾಡ್ತಾ ಇದ್ದವರಿದ್ದಾರೆ. ಮಂತ್ರ ಕೆಲಸ ಮಾಡುವುದು ಗೊತ್ತಾಗುವುದಿಲ್ಲ. ಮೊದಲನೇದಾಗಿ ನಾನು ತಂತ್ರ ಹೇಳುವುದಕ್ಕಿಂತ ಮುಂಚೆ ಮಂತ್ರದ ಸಿದ್ಧಿಯ ವಿಚಾರ ಹೇಳಿಕೊಡ್ತೇನೆ. ಮಂತ್ರ ಸಿದ್ಧಿ ಆಯಿತು ಅಂತೇಳಿ ನಮಗೆ ತಿಳಿಯುವುದು ಹೇಗೆ ಅಂತ ನೋಡಿ. ಕೆಲವರು ಮಂತ್ರ ಸಿದ್ಧಿ ಆದ ತಕ್ಷಣ ಆ ದೇವತೆ ಅಲ್ಲಿ ಕಾಣ್ತಾಳೆ, ಇಲ್ಲ ದೇವರು ಅಲ್ಲಿ ಬಂದು ನನಗೇನೋ ಕೊಡ್ತಾರೆ ಅಥವಾ ಆ ದೇವತೆ ಬಂದು ಏನೋ ಕೊಡ್ತಾರೆ ಅನ್ನುವಂಥ ವಿಚಾರಗಳನ್ನು ಕಲ್ಪಿಸಿಕೊಂಡಿರ್ತಾರೆ. ನೋಡಿ, ಕಲಿಯುಗದಲ್ಲಿ ಅತ್ಯಂತ ವಿರಳವಾಗಿ ಕೆಲವರಿಗೆ ದೇವತೆಗಳು ಪ್ರತ್ಯಕ್ಷವಾಗಿ ಕಾಣ್ತಾರೆ, ಅದು ಎಲ್ಲರಿಗೂ ಸಾಧ್ಯವಿಲ್ಲ. ಆದರೆ ಸಿದ್ಧಿಯನ್ನು ಪಡೆದುಕೊಂಡಾಗ ಪ್ರತ್ಯಕ್ಷವಾಗಿ ಇಲ್ಲದಿದ್ದರೂ ಪರೋಕ್ಷವಾಗಿ ನಿಮ್ಮ ಜೊತೆ ಇದ್ದು ನಿಮ್ಮ ಕೆಲಸ ಕಾರ್ಯಗಳನ್ನು ಮಾಡಿಕೊಡ್ತಾರೆ. ನೀವು ಮಂತ್ರವನ್ನು ಪಠಿಸುವಾಗ ಆ ಮಂತ್ರಕ್ಕೆ ಅದೇ ಒಂದು ರೀತಿಯ ಕೆಲಸದ ವಿಚಾರವು ಆ ಮಂತ್ರದಲ್ಲಿರ್ತದೆ. ಒಂದು ವಶೀಕರಣ ಆಗಿರ್ಬೋದು, ಇಲ್ಲ ಉಚ್ಚಾಟನ ಕಾರ್ಯವಾಗಿರಬಹುದು, ಇಲ್ಲ ಸ್ತಂಭನವಾಗಿರಬಹುದು, ಇಲ್ಲ ಮಾರಣವಾಗಿರಬಹುದು. ಇಂಥ ವಿಚಾರಗಳು ಆ ಮಂತ್ರದಲ್ಲಿದೆ. ಯಾವ ಮಂತ್ರವನ್ನು ನೀವು ಪಠನೆ ಮಾಡ್ತೀರೋ ಆ ಮಂತ್ರ ಅದೇ ಕೆಲಸವನ್ನು ಮಾಡಬೇಕು ಅಂತ ಇದೆ. ಆ ಕೆಲಸವನ್ನು ಆ ದೇವತೆಗಳು ಪ್ರತ್ಯಕ್ಷವಾಗಿಲ್ಲದಿದ್ದರೂ ಪರೋಕ್ಷವಾಗಿ ನಿಮಗೆ ಮಾಡಿಕೊಡ್ತಾರೆ. ಶಕ್ತಿ ದೇವತೆಗಳ ವಿಚಾರ ಬಂದಾಗ ಹೀಗೆ, ಇನ್ನು ಸಾತ್ವಿಕ ವಿಚಾರ ದೇವತೆಗಳ ವಿಚಾರ ಬಂದಾಗ ನಿಮಗೆ ರಕ್ಷೆಯಾಗಿ ನೀವು ಮಾಡುವಂತಹ ಸರ್ವ ಕೆಲಸಗಳಲ್ಲಿ ಸಿದ್ಧಿ ಅಂದರೆ ನಿಮ್ಮ ಎಲ್ಲ ಕೆಲಸಗಳು ಹೋದ ತಕ್ಷಣ ನಿಮ್ಮ ಕೈಗೂಡುವಂತೆ ಅನುಗ್ರಹ ಮಾಡ್ತಾರೆ. ನೀವು ಮನಸ್ಸಿನಲ್ಲಿ ಎಣಿಸಿದ್ದು ನಿಮಗೆ ಸಿಗುವಂತೆ ಅವರು ನೋಡಿಕೊಳ್ತಾರೆ. ನಿಮಗೆ ಯಾವುದೇ ಕೊರತೆಗಳು ಬರದಂತೆ ಕಾಪಾಡ್ತಾರೆ, ಆರೋಗ್ಯವನ್ನು ನೀಡ್ತಾರೆ, ಆಯುಷ್ಯಕ್ಕೆ ಕಂಟಕಗಳು ಇದ್ದಾಗ ನಿಮ್ಮ ರಕ್ಷಣೆ ಮಾಡ್ತಾರೆ. ಮೊದಲು ಸಿದ್ಧಿ ಅಂದರೆ ಇದು. ತದನಂತರ ನಿಮ್ಮ ಸಿದ್ಧಿ ತಪಸ್ಸಿಗೆ ಪರಿವರ್ತನೆಯಾದಾಗ ಆ ಅಷ್ಟಮಹಾ ಸಿದ್ಧಿಗಳನ್ನು ನೀವು ಪಡೆದುಕೊಳ್ಳಬಹುದು. ಅದರ ಮುಂಚೆ ನಾನು ನವಸಿದ್ಧಿಗಳನ್ನು ಹೇಳಿದೆ ನೋಡಿ. ನಿಮ್ಮ ಮಂತ್ರ ಪಠನೆ ಆಗ್ತಾ ಇದ್ದಂಗೆ ನಿಮಗೆ ವಾಕ್ಸಿದ್ಧಿಗಳು, ಇಂಥ ನವಸಿದ್ಧಿಗಳು ಸಿಗ್ತಾ ಹೋಗ್ತವೆ. ಇದನ್ನೆಲ್ಲ ನೀವು ಅನುಭವಿಸಿಕೊಂಡು ಅನುಭವಿಸಿಕೊಂಡು ಹೋದಾಗ ನಿಮಗೆ ಸಿದ್ಧಿಯ ಅನುಭವ ಆಗ್ತದೆ. ಸುಮ್ಮನೆ ಮಂತ್ರ ಪಡೆದ ತಕ್ಷಣ ನನಗೆ ಅದು ಬರಲಿಲ್ಲ, ಇದು ಸಿಗ್ಲಿಲ್ಲ ಅನ್ನುವಂತೆ ಯೋಚಿಸಿದ್ರೆ ಏನು ಸಿಗುದಿಲ್ಲ. ಕೆಲಸವಾಗದೆ ಯಾವುದೇ ಫಲಿತಾಂಶವಿಲ್ಲ. ನೀವು ಯಾವುದೇ ಮಂತ್ರ ಪಠನೆ ಮಾಡಿದ ನಂತರ ಯಾವುದೇ ಒಂದು ಕೆಲಸವನ್ನು ಮಾಡಿದಾಗ ಅದರಿಂದ ಫಲಿತಾಂಶವನ್ನು ನಿರೀಕ್ಷೆ ಮಾಡಬೇಕು. ಅಂದರೆ ಅದನ್ನು ಪ್ರಯೋಗ ಅಂತ ನಾವು ಇಲ್ಲಿ ಹೇಳ್ತೇವೆ. ಸಿದ್ಧಿಯಾದ ನಂತರ ಅವನು ಪ್ರಯೋಗದ ಮುಖಾಂತರ ಅವನ ಮಂತ್ರಶಕ್ತಿಯ ಶಕ್ತಿಯನ್ನು ಪರೀಕ್ಷೆ ಮಾಡಿಕೊಳ್ಳಬಹುದು. ಅದಕ್ಕೆ ಪ್ರಯೋಗ ಅಂತೀವಿ. ಆ ಪ್ರಯೋಗಗಳನ್ನು ಮಾಡಿಕೊಂಡು ನೀವು ಮಂತ್ರಶಕ್ತಿಯ ವಿಚಾರವನ್ನು ತಿಳಿದುಕೊಳ್ಳಬಹುದು. ಆಯಿತು, ಇಷ್ಟು ತಾಳ್ಮೆಯಿಂದ ನೀವು ಇದನ್ನು ಕೇಳಿದಿರಿ. ಈಗ ಕೊನೆಯದಾಗಿ ನಿಮಗೆ ಇದರಲ್ಲಿ ತಂತ್ರ ಭಾಗವಾಗಿ ನಾವು ದೇವತೆಯನ್ನು ಒಲಿಸಿಕೊಳ್ಳುವುದಕ್ಕೆ ಮಾರ್ಗ ಏನು ಅಂತ ಯೋಚನೆ ಮಾಡ್ತಾ ಇದ್ದೀರಿ. ನೋಡಿ, ತಂತ್ರ ಭಾಗವಾಗಿ ನೀವು ಆರಾಧಿಸುವಂಥ ಶಕ್ತಿಗಳ ಮೇಲೆ ಆ ವಿಚಾರ ಇದೆ. ಆಯಾಯ ದೇವತೆಗಳಿಗೆ ಅನುಗುಣವಾಗಿ ಯಾವ ವಸ್ತು ಆ ದೇವತೆಗೆ ಪ್ರಿಯವಾಗಿರುತ್ತದೋ ಆ ವಸ್ತುವನ್ನು ಮಂತ್ರಜಪ ಮಾಡುವಾಗ ನೀವು ಕೈಯಲ್ಲಿ ಹಿಡಿದುಕೊಂಡು ಮಂತ್ರವನ್ನು ಜಪಿಸಿ ತದನಂತರ ಅದನ್ನು ಹರಿಯುವ ನೀರಿನಲ್ಲಿ ಬಿಟ್ಟರೆ ಅಥವಾ ಉರಿಯುವ ಸಂಸ್ಕೃತ ಅಗ್ನಿಗೆ ಅದನ್ನು ಅರ್ಪಿಸಿದರೆ ಆ ಮಂತ್ರವು ಅತ್ಯಂತ ಶಕ್ತಿಶಾಲಿಯಾಗಿ ನಿಮಗೆ ಸಿದ್ಧಿಯಾಗ್ತದೆ. ಇದು ತಂತ್ರಭಾಗ. ಹಾಗೆ ಪ್ರತಿಯೊಂದು ಅನುಷ್ಠಾನದಲ್ಲೂ ಯಂತ್ರ, ಮಂತ್ರ, ತಂತ್ರಗಳಿಗೆ ಪ್ರಾಮುಖ್ಯತೆ ಬಹಳಷ್ಟಿದೆ. ಇನ್ನು ನೀವು ಸಿದ್ಧಿಪಡಿಸುವಂಥ ದೇವತೆಗಳ ವಿಚಾರವನ್ನು ಮೇಲೆ ಹಲವಾರು ರೀತಿಯ ತಂತ್ರಗಳು ಇದೆ. ಡಿಸ್ಪ್ಲೇಯಲ್ಲಿ ನಿಮಗೆ ಸಂಪರ್ಕಿಸಿ ಅಂತ ಒಂದು ನಂಬರ್ ಕಾಣ್ತಾ ಇದೆ. ನಿಮಗೆ ನಮ್ಮ ವಿಚಾರ ಇಷ್ಟವಾದರೆ ನೀವು ಆ ನಂಬರಿಗೆ ಸಂಪರ್ಕಿಸಿ ಇನ್ನೂ ಅತಿ ರಹಸ್ಯವಾದ ವಿಚಾರಗಳನ್ನು ತಿಳಿದುಕೊಳ್ಳಬಹುದು. ನಮ್ಮಲ್ಲಿ ಬಂದು ನೀವು ಸಾಧನೆಗಳನ್ನು ಪ್ರಾರಂಭಿಸಬಹುದು. ಅಲ್ಲ, ನಿಮ್ಮ ಯಾವುದೇ ಸಮಸ್ಯೆಗಳಿದ್ದರೆ ಅದಕ್ಕೆ ಮುಕ್ತಿಯ ಪರಿಹಾರ ಉಪಾಯಗಳನ್ನು ನೀವು ಪಡೆದುಕೊಳ್ಳಬಹುದು. ತಾಯಿ ಭದ್ರಕಾಳಿಯ ಅನುಗ್ರಹ, ದೀಪಯಕ್ಷಿಣಿಯ ಮಾರ್ಗದರ್ಶನದೊಂದಿಗೆ ನಿಮ್ಮ ಸಮಸ್ತ ಸಂಕಟಗಳಿಗೆ ಪರಿಹಾರವನ್ನು, ಸಾಧಕರಿಗೆ ಆ ದೀಕ್ಷಾ ಸಿದ್ಧಿಯನ್ನು ಇಲ್ಲಿಯ ತನಕ ತಾಯಿ ನೀಡಿಕೊಂಡು ಬಂದಿರುತ್ತಾಳೆ. ಇನ್ನು ಮುಂದೆ ಯೂ ನೀಡುತ್ತಾಳೆ ಎನ್ನುವ ನಂಬಿಕೆ ನಮಗಿದೆ. ಹಾಗಾಗಿ ನಮ್ಮ ಈ ವಿಚಾರ ನಿಮಗೆ ಇಷ್ಟವಾದರೆ ಮೊದಲಿಗೆ ಒಂದು ಲೈಕ್ ಅಥವಾ ಕಮೆಂಟ್ಸ್ ಮಾಡುವುದರ ಮೂಲಕ ನಮ್ಮನ್ನು ಬೆಂಬಲಿಸಿ. ಇನ್ಯಾವುದೇ ವಿಚಾರದ ಬಗ್ಗೆ ನಿಮಗೆ ಸಲಹೆಗಳು ಬೇಕಿದ್ದರೆ ಕಮೆಂಟ್ ಬಾಕ್ಸಿನಲ್ಲಿ ನಮ್ಮನ್ನು ತಿಳಿಸಿದರೆ ಅದರ ಬಗ್ಗೆ ಮುಂದೆ ನಾವು ವಿಡಿಯೋಗಳನ್ನು ಮಾಡುತ್ತಾ ನಿಮಗೆ ಅದರ ಬಗ್ಗೆ ವಿಚಾರಗಳನ್ನು ತಿಳಿಸುತ್ತೇವೆ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಟ್ಟುಕೊಂಡಿರಿ. ಮುಂದಿನ ರಹಸ್ಯಗಳು ನಿಮ್ಮನ್ನು ತಟ್ಟಿ ಎಬ್ಬಿಸಬಹುದು. ಹಾಗಾಗಿ ಆ ಬೆಲ್ ಐಕಾನನ್ನು ಒತ್ತಿ ನಮ್ಮನ್ನು ಬೆಂಬಲಿಸಿ ಅನ್ನುತ್ತಾ ಇಂದಿನ ಈ ವಿಚಾರ ಸಾಧಕರಿಗೆ ಮತ್ತು ಆಧ್ಯಾತ್ಮಿಕರಿಗೆ ಉತ್ತಮವಾದ ಫಲವನ್ನು ನೀಡಲಿ ಅಂತ ನನ್ನ ಗುರುವಿನ ಪಾದಸ್ಪರ್ಶವನ್ನು ಮಾಡುತ್ತಾ ಆ ಭದ್ರಕಾಳಿ ಮತ್ತು ದೀಪಯಕ್ಷಿಣಿಯಲ್ಲಿ ಪ್ರಾರ್ಥಿಸುತ್ತೇನೆ. ಸರ್ವೇ ಜನೋ ಸುಖಿನೋ ಭವಂತು ಅಂತ ಇಂದಿನ ವಿಡಿಯೋವನ್ನು ಮುಕ್ತಾಯಗೊಳಿಸುತ್ತೇನೆ. ಹರಿ ಓಂ.